R J Kannada Vyakarana ಚಾನಲ್ಗೆ ಸುಸ್ವಾಗತ. ಸ್ವಂತ ವಾಕ್ಯ ಭಾಗ ಎರಡು. ಇಲ್ಲಿ ಸ್ವಲ್ಪ ಸ್ವಂತ ವಾಕ್ಯ ಇದೆ, ಸೊ ನಿಮಗೆ ಸಹಾಯ ಆಗಬಹುದು ಯಾವುದೇ ರೀತಿಯ ಎಕ್ಸಾಮ್ಗಾಗಿರ್ಬೋದು ಅಥವಾ ಕ್ಲಾಸ್ ಟೆಸ್ಟ್ಗಾಗಿರ್ಬೋದು. ಓಕೆ ಓಕೆ ಮೊದಲನೇದಾಗಿ ಆತ್ಮಸಾಕ್ಷಿ. ನಾವು ತಪ್ಪು ಮಾಡಿದಾಗ ಆತ್ಮಸಾಕ್ಷಿಯಾಗಿ ಸತ್ಯವನ್ನು ಹೇಳುತ್ತೇವೆ. ಮನೆ, ನಮ್ಮ ಮನೆ ನೋಡಲು ಸುಂದರವಾಗಿದೆ ಅಥವಾ ನಮ್ಮ ಮನೆಯ ಮೇಲೆ ಒಂದು ದೊಡ್ಡದಾದ ತೋಟವಿದೆ ಅಥವಾ ಮನೆಯನ್ನು ಬಳಸ್ಕೊಂಡು ನಾವು ಒಂದು ವಾಕ್ಯವನ್ನು ಮಾಡಬೇಕು. ದೇವಸ್ಥಾನ, ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗುತ್ತೇನೆ. ಸಾರಿ, ಇಲ್ಲಿ ಕಂಟಿನ್ಯೂ ಮಾಡಿ. ಓಕೆ. ಬಟ್ಟೆ, ನಾನು ಹಬ್ಬದ ದಿವಸ ಹೊಸ ಬಟ್ಟೆಯನ್ನು ಹಾಕಿಕೊಳ್ಳುತ್ತೇನೆ. ನಾನು ಹಬ್ಬದ ದಿವಸ ಹೊಸ ಬಟ್ಟೆಯನ್ನು ತೆಗೆದುಕೊಳ್ಳುತ್ತೇನೆ ಅಥವಾ ಹಾಕಿಕೊಳ್ಳುತ್ತೇನೆ. ಪ್ರವಾಸ, ಮೈಸೂರಿನ ಪ್ರವಾಸಕ್ಕೆ ಹೋಗುವುದು ಎಂದರೆ ನನಗೆ ತುಂಬ ಇಷ್ಟ. ಅಥವಾ ಯಾವ ನಿಮ್ಗೆ ಯಾವುದು ಬೇಕೋ ಆ ಪ್ಲೇಸನ್ನು ನೀವು ಇಲ್ಲಿ ಸೇರಿಸ್ಕೊಂಡು ಹೇಳ್ಬೋದು. ಇದೇ ರೀತಿಯಾಗಿ ಹೆಚ್ಚಿನ ಸ್ವಂತ ವಾಕ್ಯ ಹಾಗೂ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನಿಮಗೆ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.